ಬೆಂಗಳೂರು, ಮೈಸೂರು, ಧಾರವಾಡ ಸೇರಿದಂತೆ ಮಹಾನಗರಗಳಿಗೆ ಮೀಸಲಾಗಿದ್ದ SOPPU MELA ಈಗ ಯಾಲಕ್ಕಿ ನಗರಿ HAVERI ನಗರದಲ್ಲಿ ಆರಂಭವಾಗಿದೆ. ಸಹಜ ಸಮೃದ್ಧಿ ಬಳಗ, ಸಾವಯವ ಕೃಷಿಕರ ಬಳಗ ಮತ್ತು ವನಸಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಸಹಯೋಗದಲ್ಲಿ SOPPU MELA ಆಯೋಜಿಸಲಾಗಿದೆ. HAVERI ಯ ಹೊಸಮಠದಲ್ಲಿ ಆರಂಭವಾದ ಸೊಪ್ಪು ಮೇಳಕ್ಕೆ ಹೊಸಮಠದ ಶಾಂತಲಿಂಗ ಸ್ವಾಮೀಜಿಗಳು ಚಾಲನೆ ನೀಡಿದರು. 2 ದಿನಗಳ ಕಾಲ ನಡೆಯುವ ಸೊಪ್ಪು ಮೇಳದಲ್ಲಿ ಸೊಪ್ಪುಗಳ ಲೋಕವೇ ಅನಾವರಣಗೊಂಡಿದೆ. ಸೊಪ್ಪುಗಳ ಬಗ್ಗೆ ಮಾಹಿತಿ ನೀಡುವಲ್ಲಿ SOPPU MELA ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಸುಮಾರು 120 ಬಗೆಯ ಸೊಪ್ಪುಗಳು ಪ್ರದರ್ಶನ ಏರ್ಪಡಿಸಲಾಗಿದೆ. ಕಾಡಲ್ಲಿ, ತೋಟದಲ್ಲಿ, ಜಮೀನಿನಲ್ಲಿ, ಬೆಟ್ಟದಲ್ಲಿ ಬೆಳೆಯುವಂತಹ ಸೊಪ್ಪುಗಳು ಇಲ್ಲಿ ಕಾಣಿಸುತ್ತವೆ. 50 ಥರದ ಸೊಪ್ಪುಗಳ ಪ್ರದರ್ಶನದ ಜೊತೆಗೆ ಮಾರಾಟದ ವ್ಯವಸ್ಥೆಯೂ ಸಹ ಇದೆ. ಪ್ರತಿ ಸೊಪ್ಪಿನ ಬಗ್ಗೆ ಮಾಹಿತಿಯನ್ನು ಸಹ ಅದರ ಜೊತೆಗೆ ನೀಡಲಾಗುತ್ತಿದೆ. ಈ ಮೇಳದಲ್ಲಿ 8 ಜಿಲ್ಲೆಯ ರೈತರು ಪಾಲ್ಗೊಂಡಿದ್ದು, ರೈತರು ತಾವು ಬೆಳೆದ ಸೊಪ್ಪುಗಳನ್ನು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುವುದರ ಜೊತೆಗೆ ಅದರ ಮಾಹಿತಿಯನ್ನು ಸಹ ನೀಡುತ್ತಿದ್ದಾರೆ. ಸೊಪ್ಪುಗಳಲ್ಲದೆ ಸೊಪ್ಪುಗಳಿಂದ ಮಾಡುವ ಮೌಲ್ಯವರ್ಧಿತ ಉತ್ಪನ್ನಗಳ ಪ್ರದರ್ಶನ ಮೇಳದಲ್ಲಿ ಏರ್ಪಡಿಸಲಾಗಿದೆ. ಒಂದು ಕಾಲದಲ್ಲಿ ಬಡವರಿಂದ ಹಿಡಿದು ಶ್ರೀಮಂತರ ಅಡಿಗೆ ಮನೆಯ ಅವಿಭಾಜ್ಯ ಅಂಗವಾಗಿದ್ದ ಸೊಪ್ಪುಗಳು ಇದೀಗ ಮರೆಯಾಗುತ್ತಿವೆ. ಆಧುನಿಕ ಕೃಷಿ, ರಾಸಾಯನಿಕ ಕೃಷಿಯಿಂದ ಸೊಪ್ಪುಗಳ ತಳಿಗಳು ನಶಿಸುತ್ತಿವೆ. ಆಧುನೀಕರಣ, ನಗರೀಕರಣದ ಜೀವನದಿಂದ ಅಡಿಗೆ ಮನೆಗಳೇ ಮಾಯವಾಗುತ್ತಿರುವ ಈ ದಿನಗಳಲ್ಲಿ ಸೊಪ್ಪುಗಳ ಕಡೆ ಗಮನ ಹರಿಸುವವರ ಸಂಖ್ಯೆ ಕಡಿಮೆಯಾಗಿದೆ. ಆದರೆ ಇವುಗಳ ಸಂರಕ್ಷಣೆ ಇಂದಿನ ಜೀವನಕ್ಕೆ ಅತಿ ಅವಶ್ಯಕವಾಗಿದೆ. ಈ ಸೊಪ್ಪುಗಳಲ್ಲಿ ಕಡುಬಡವರಿಂದ ಹಿಡಿದು ಶ್ರೀಮಂತರವರೆಗೆ ಪ್ರತಿನಿತ್ಯ ಅಡಿಗೆಯಲ್ಲಿ ಬಳಕೆಯಾಗುತ್ತವೆ. ಆಹಾರ ಸೊಪ್ಪುಗಳಿರಬಹುದು, ಔಷಧಿ ಸೊಪ್ಪುಗಳಿರಬಹುದು, ಯಾವುದಾದರೂ ಒಂದು ಸೊಪ್ಪು ಬಳಕೆಯಾಗುತ್ತದೆ. ವೈವಿಧ್ಯಮಯ ಸೊಪ್ಪುಗಳು ಕೇವಲ ಗ್ರಾಮೀಣ ಭಾಗಕ್ಕೆ ಮಾತ್ರ ಸೀಮಿತವಾಗಿವೆ. ಈ ಸೊಪ್ಪುಗಳು ನಗರಕ್ಕೆ ಬರಬೇಕು, ಸೊಪ್ಪು ಬೆಳೆಯುವ ರೈತರಿಗೆ ಆದಾಯ ಸಿಗಬೇಕು, ನಗರದ ಗ್ರಾಹಕರಿಗೆ ರೈತರ ಸೊಪ್ಪು ಮಾರಾಟಕ್ಕೆ ಸಿಗಬೇಕು ಎಂಬ ಉದ್ದೇಶದಿಂದ HAVERI ಯಲ್ಲಿ SOPPU MELA ಆಯೋಜಿಸಿರುವುದಾಗಿ ಮೇಳದ ಸಂಘಟಕ ಶಾಂತಕುಮಾರ್ ತಿಳಿಸಿದರು. ಈ ಮೇಳದಲ್ಲಿ ಭಾಗವಹಿಸಿದ್ದಕ್ಕೆ ಸೊಪ್ಪು ಬೆಳೆಗಾರ ನಾಗರಾಜ್ ಹುಲ್ಗೂರ್ ಹರ್ಷ ವ್ಯಕ್ತಪಡಿಸಿದರು. ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿನ ಮೆಂತೆ, ಕೊತ್ತಂಬರಿ, ಹರವಿ, ತಿರಕಸಾಲಿ ಸೊಪ್ಪುಗಳ ಬಗ್ಗೆ ಜನ ತಿಳಿದುಕೊಂಡಿರುತ್ತಾರೆ. ಆದರೆ ಈ ರೀತಿಯ ಮೇಳಗಳು ವೈವಿಧ್ಯಮಯ ಸೊಪ್ಪುಗಳ ಪರಿಚಯವನ್ನು ಜನಸಾಮಾನ್ಯರಿಗೆ ಮಾಡಿಕೊಡುತ್ತವೆ. ನುಗ್ಗೆ ಸೊಪ್ಪು ಸೊಪ್ಪುಗಳ ರಾಜನಾಗಿದ್ದು ಇದರಿಂದ ಹಲವು ಪೋಷಕಾಂಶಗಳು ಸಿಗುತ್ತವೆ. ನುಗ್ಗೆ ಸೊಪ್ಪಿನಿಂದ ಕಷಾಯ ಪಲ್ಯ ಮತ್ತು ತಂಬುಳಿ ಮಾಡಬಹುದು. ಸೊಪ್ಪಿನಿಂದ ಸಾಕಷ್ಟು ಪ್ರಯೋಜನಗಳಿವೆ ಎಂದು ನಾಗರಾಜ್ ತಿಳಿಸಿದರು.
ನಿರ್ಲಕ್ಷ್ಯಕ್ಕೊಳಗಾಗ್ತಾ ಇದೆ. ಇದು ಕೆಲವೇ ಕೆಲವು ಸೊಪ್ಪುಗಳು ಮಾತ್ರ ಮುನ್ನೆಲೆ ಬರ್ತಾ ಇದೆ. ಆಮೇಲೆ ಯಾವುದೋ ಬೇರೆ ದೇಶದ ಸೊಪ್ಪು, ಬೇರೆ ಬೇರೆ ಥರದಂಥ ಉಪಯೋಗ ಬರದಂಥ ಸೊಪ್ಪು ಉಪಯೋಗ ಬರ್ತಾ ಇದೆ. ಹಾಗಾಗಿ ಸೊಪ್ಪಿನ ಬಗ್ಗೆ ನಾವು ಇದರ ಇತಿಹಾಸಕ್ಕೆ ಕೆದಕ್ತಾ ಹೋದಾಗ ಪ್ರತಿಯೊಬ್ಬರು ಪ್ರತಿ ವಾರದಲ್ಲಿ 3 ದಿನ ಸೊಪ್ಪನ್ನೇ ಬಳಸ್ತಾರೆ. ಬರೀ ಸೊಪ್ಪನ್ನ ಅಡುಗೆಗಳನ್ನೇ ಬಳಸ್ತಾರೆ. ಒಂದಲ್ಲ ಒಂದು ವಿಧವಾಗಿ ಸೊಪ್ಪು ಬಳಕೆ ಆಗುತ್ತೆ. ಹಾಗಾಗಿ ಸೊಪ್ಪಿನ ಪೌಷ್ಟಿಕಾಂಶ, ಸೊಪ್ಪಿನ ಅಡುಗೆ ವೈವಿಧ್ಯ, ಸೊಪ್ಪಿನಲ್ಲಿರೋಂಥ ಗುಣಗಳು, ಸೊಪ್ಪನ್ನ ದೊಡ್ಡ ಪ್ರಮಾಣದಲ್ಲಿ ಬಳಕೆ ಆಗಬೇಕು. ಇದು ಮುಖ್ಯವಾಗಿ ಹಳ್ಳಿ ಮಟ್ಟದಿಂದ ನಗರ ಮಟ್ಟಕ್ಕೆ, ನಗರ ಗ್ರಾಹಕರಿಗೆ ಯೂಸ್ ಆಗಬೇಕಿದು. ನಗರ ಮಟ್ಟಕ್ಕೆ ಯೂಸ್ ಆದರೆ ರೈತರು ಬೆಳೆದಿದ್ದಕ್ಕೆ ಉಪಯೋಗ ಆಗುತ್ತೆ, ನಗರವಾಸಿಗಳಿಗೆ ಅವ್ರು ತಿನ್ನೋದಕ್ಕೆ ಯೂಸ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಮೇಳ ಮಾಡ್ತೀವಿ. ಕಳೆದ ವರ್ಷ ಧಾರವಾಡ, ಹುಬ್ಳಿ, ಮೈಸೂರು ಮಾಡಿದ್ದು. ಈ ವರ್ಷ ಮೈಸೂರು ಮತ್ತು HAVERI ಯಲ್ಲೇ ಮಾಡಬೇಕು. ಇದು ಮಧ್ಯಭಾಗ ಕರ್ನಾಟಕದ ಅಂತ HAVERI ಯಲ್ಲಿ ಮಾಡ್ತಾ ಇದ್ವಿ. ಈ ಮೇಳದಲ್ಲಿ ಒಂದು 120 ಜಾತಿಯ ವೈವಿಧ್ಯಮಯವಾದಂಥ ಸೊಪ್ಪುಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. 50 ಜಾತಿ ಸೊಪ್ಪುಗಳನ್ನ ಮಾರಾಟ ಮಾಡೋಕೆ ಇಟ್ಟಿದ್ದೀವಿ. ಅಂದರೆ ಜಾಸ್ತಿ ಪ್ರಚಲಿತವಾಗಿರೋ ಅಂಥ ಸೊಪ್ಪುಗಳನ್ನೆಲ್ಲ ಮಾರಾಟ ಮಾಡೋಕೆ ಇಟ್ಟಿದ್ದೀವಿ. ಇದ್ರ ಜೊತೆಗೆ ಕರ್ನಾಟಕದ ಮೈಸೂರು, ಬೆಂಗಳೂರು, ರಾಮನಗರ, HAVERI, ಧಾರವಾಡ, ಬಳ್ಳಾರಿ, ಚಿತ್ರದುರ್ಗ, ಈ ತುಮಕೂರು ಈ ಭಾಗಗಳ ರೈತರು ಬಂದು ನೇರವಾಗಿ ಸೊಪ್ಪುಗಳನ್ನ ಮತ್ತು ಸೊಪ್ಪಿನ ಮೌಲ್ಯವರ್ಧಿತ ಉತ್ಪನ್ನಗಳನ್ನ, ಸೊಪ್ಪಿನಿಂದ ಏನೆಲ್ಲ ಅಡುಗೆಗಳು ಮಾಡ್ಬೋದು, ಬಸಳೆ ಸೊಪ್ಪಿನ ಬಜ್ಜಿ, ಬಸಳೆ ಸೊಪ್ಪಿನ ಬೋಂಡ, ಹೋಳಿಗೆ ಇಂಥದ್ದು ಕಾಯಿ ಹೋಳಿಗೆಗೆ ಮಿಕ್ಸ್ ಮಾಡಿ ಮಾಡೋ ಅಂಥ ಸೊಪ್ಪನ್ನು ಮಿಕ್ಸ್ ಮಾಡಿ ಮಾಡೋ ಅಂಥ ಕಾಯಿ ಹೋಳಿಗೆ ಇರ್ಬೋದು, ಸೊಪ್ಪಿನ ಸಾಂಬಾರು, ಸೊಪ್ಪಿನ ರೊಟ್ಟಿ, ಈ ಥರದ್ದೆಲ್ಲದನ್ನೂ ಸಹ ರೆಡಿಯಾಗಿ ಅದನ್ನು ಟೇಸ್ಟ್ ಮಾಡೋಕ್ಕೂ ಸಹ ಕೊಡ್ತಾ ಇದ್ದಾರೆ. ಹಾಗಾಗಿ ಒಟ್ಟಾರೆಯಾಗಿ 2 ದಿನಗಳ ಕಾಲ ಈ HAVERI ಯಲ್ಲಿ ನಾವು ಮೇಳವನ್ನು ಆಯೋಜನೆ ಮಾಡಿದ್ವಿ. ಇದರ ಸದುಪಯೋಗನ ಗ್ರಾಹಕರು ಅತಿ ಹೆಚ್ಚಾಗಿ ಪಡ್ಕೋಬೇಕು ಅಂತೇಳಿ ಸಹಜ ಸಮೃದ್ಧ ಪರವಾಗಿ ನಾನು ವಿನಂತಿ ಮಾಡ್ತೀನಿ.
ನಾವು ಈಗ ಸಹಜ ಸಮೃದ್ಧ ಸಂಘದಾಗ 8 ವರ್ಷ ಆತ್ರಿ ಸೇರಿಕೊಂಡು. ಆದ್ರೆ ನಮಗೆ ತೋಟದಾಗ ಬೆಳ್ಸಾಕ ಇವನ್ನೆಲ್ಲ ನಮ್ಮ ಈ ಸಹಜ ಸಮೃದ್ಧ ಸಂಘನವರು ಎಲ್ಲ ಅನುಕೂಲ ಮಾಡಿಕೊಟ್ರು. ಎಲ್ಲ ತಂದು ಬೀಜನ ತಂದು ಕೊಟ್ಟರು. ಮತ್ತು ನಮ್ಗೆ ಆರ್ಗಾನಿಕವಾಗಿ ನಾವು ಬೆಳೆದೇವೆ ಎಲ್ಲನೂ. ನಾವು ಕೆಮಿಕಲ್ ಯಾವ ಕೆಮಿಕಲ್ ಮುಟ್ಸಂಗಿಲ್ಲ, ರಾಸಾಯನಿಕ ಗೊಬ್ಬರ ಹಾಕಂಗಿಲ್ಲ. ಬರೀ ನಾವು ತಿಪ್ಪಿ ಗೊಬ್ಬರ ಮತ್ತು ಜೀವಾಮೃತ ತಯಾರು ಮಾಡಿ ಜೀವಾಮೃತ ಉಪಯೋಗ ಮಾಡ್ತೀವಿ ಮತ್ತು ಘನ ಜೀವಾಮೃತ ಉಪಯೋಗ ಮಾಡ್ತೀವಿ ಏನ್ರಿ. ಇನ್ನೆಲ್ಲ ಇದ್ರ ಮೇಲೆ ನಾವು ಈ ನಮ್ಮ ತೋಟದಾಗ ಮಾವಿನ ಗಿಡ ಬೆಳೆಸೀವಿ, ತೆಂಗಿನ ಗಿಡ ಮತ್ತು ಕರಿಬೇವು, ಪೇರಲೆ ಗಿಡ, ಚಿಕ್ಕು, ಇವು ದೊಡ್ಲಿ ಗಿಡ ಅದಾವ್ರಿ, ಮತ್ತು ನಿಂಬೆ ಗಿಡ, ಮತ್ತು ಎಲ್ಲ ಬೆಳೆದಿದ್ದು ನಾವು ಹೇಳ್ತೇವೆ ನಮ್ಮ ತೋಟದಾಗ ಬೆಳೆದಿದ್ದು. ಮತ್ತು ಸೊಪ್ಪಿನ್ಯಾಗ ಇವು ನುಗ್ಗಿ ಸೊಪ್ಪು ಐತ್ರಿ ನಮ್ಮ ತೋಟದಾಗ, ಇದು ಕರಿಬೇವು, ಪುಂಡಿ ಸೊಪ್ಪು, ಮತ್ತು ಇದು ಏನು ಹೊನಗೊನಿ ಸೊಪ್ಪು ಐತಿ ನಮ್ಮ ತೋಟದಾಗ. ಮತ್ತು ಈ ಮೆಂತ್ಯ ಬೆಳೆಸ್ತೇವೆ, ಕೊತ್ತಂಬರಿ ಬೆಳೆಸ್ತೇವೆ. ಅದಲ್ದೆ ಇದು ಏನ್ರಿಪ್ಪ ಅಂದ್ರೆ ರಾಜಗಿರಿ ಎಲ್ಲ ದರೊಂದು ಸೊಪ್ಪಿನ ಏನದಾವೋ ಎಲ್ಲ ನಮ್ಮ ತೋಟದಾಗ ನಾವು ಬೆಳೆಸ್ತೇವೆ ಸ್ವಂತ. ಹಾಂ, ಬೀಜ ಹಾಕಿ ಬೆಳೆಸ್ತೇವೆ. ನಮ್ಮದು ಇವೆಲ್ಲ ಸೇರಿ ತೋಟದ್ದು ಎಲ್ಲ ವರ್ಷ ಒಂದು 4 ಲಕ್ಷ ರೂಪಾಯ್ದು ಉತ್ಪನ್ನ ತೆಗಿತೇನೆ ನಾನು. ನಾವು ಮುದ್ಕ ಮುದ್ಕಿ ನಾವು ಬೇರೆನ, ಮಕ್ಕಳು ಬೇರೆ ಅದಾರ, ಅವ್ರವ್ರ ಉಪಜೀವನ ಅವ್ರು ತಮ್ಮ ದಂಧೆದ ಮೇಲೆ ಅವ್ರು ಮಾಡಿಕೊಂಡು ಉಪಜೀವನ ಮಾಡ್ತಾರೆ. ನಾವು ಈಗ ತಿಂದು ಉಳ್ದಿದ್ದು ಹೆಚ್ಚಿನ ನಾವ್ರು ಏನು ಮಾಡ್ರಿ, ಅವ್ರಿಗೆ ಎಲ್ಲ ನಾವು ನೀನು ತೋಳ್ಪ ನೀನು ಅವ್ರಿಗೆ ಹಂಚಿಕೊಡ್ತೇನೆ ಇಬ್ಬರೊಳಗೂ. ಮತ್ತು ನನ್ನೇ ಸಾಬ ದಿವಾನವ್ರ ಅಂಥೇಳಿ ಹಿರೇಬೆಂಡಿಗೇರಿ ನಮ್ಮದು, ಶಿಗ್ಗಾಂವ್ ತಾಲೂಕು.
ನಮ್ಮ ಹೆಸರು ನಾಗರಾಜ್ ಶಿವಾನಂದ ಹುಲಗೂರ್ ಅಂತ. ನಾವು HAVERI ಜಿಲ್ಲೆ ಶಿಗ್ಗಾಂವಿ ತಾಲೂಕು ಮುಗುಳಿ ಗ್ರಾಮದಿಂದ ಸಾವಯವ ರೈತರು. ನಾವೆಲ್ಲ ಸುಮಾರು ತರಕಾರಿಗಳು, ಸೊಪ್ಪುಗಳು, ಹಣ್ಣುಗಳು, ಸಾವಯವ ಕೃಷಿನ ನಾವು ಮಾಡ್ತಾ ಇದ್ದೇವೆ. ಆಮೇಲೆ ಅದರ ಜೊತೆಗೆ ಗೆಡ್ಡೆ ಗೆಣಸುಗಳು ಮಾಡ್ತಾ ಇದ್ದೇವೆ. ಅದರ ಜೊತೆ ಜೊತೆಗೆ ಮತ್ತೆ ನಾವು ಇವೆಲ್ಲ ಆಯುರ್ವೇದಿಕ್ ಔಷಧಿ ಸಸ್ಯಗಳನ್ನು ನಾವು ಬೆಳೆದಿದ್ದೇವೆ. ಆಮೇಲೆ ನರ್ಸರಿನೂ ಮಾಡಿದ್ದೇವೆ. ಆಮೇಲೆ ಸುಮಾರು ಒಂದು 50ಕ್ಕೂ ಹೆಚ್ಚು ಜಾತಿಯ ಔಷಧಿ ಗುಣವಂತ ಆಯುರ್ವೇದಿಕ್ ಸಸ್ಯಗಳನ್ನು ನಾವು ಬೆಳೆದಿದ್ದೇವೆ. ಅಮೃತ ಬಳ್ಳಿ ಇರ್ಬೋದು, ಪಾಲಕ್ ಸೊಪ್ಪು ಇರ್ಬೋದು, ಆಮೇಲೆ ಮುಂಗರ ಬಳ್ಳಿ ಅಂತ, ಶಂಖಪುಷ್ಪಿ ಅಂತ, ಸಾಕಷ್ಟು ಅಲೋವೆರಾ, ತುಳಸಿ ಒಳಗೆ ಒಂದು 6 ಥರ ತುಳಸಿ ಅದಾವೆ. ಮಿಂಟ್ ತುಳಸಿ, ವಿಕ್ಸ್ ತುಳಸಿ, ಲವಂಗ ತುಳಸಿ, ರಾಮ ತುಳಸಿ, ಕೃಷ್ಣ ತುಳಸಿ, ಆಮೇಲೆ ಕಾಮಕಸ್ತೂರಿ ತುಳಸಿ, ಕಾಡು ತುಳಸಿ ಅಂತ, ಆಮೇಲೆ ಶುಂಠಿ, ಅರಿಶಿನ, ಹಲವಾರು ಜಾತಿಯ ಔಷಧೀಯ ಸಸ್ಯಗಳು ನಾವು ಬೆಳೀತಾ ಇದ್ದೇವೆ. ಆಮೇಲೆ ಅವನ್ನೆಲ್ಲ ನಾವು ದಿನ ಬಳಕೆ ಮಾಡ್ತಾ ಆಹಾರದಲ್ಲಿ ನಾವು ಬಳಕೆ ಮಾಡ್ತಾ ಹೋದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿ ಕಾಪಾಡ್ಕೋಬೋದು ಅಂತ ಹೇಳ್ಬೋದು. ಒಂದು ಸಣ್ಣ ಜಾಗದಲ್ಲಿ ಮಾಡಿದ್ದೇವೆ ಸರ್. ನಾವು ಒಂದು 2 ಗುಂಟೆ ಜಾಗದಲ್ಲಿ ಒಂದು ಆಯುರ್ವೇದಿಕ್ ಸಸ್ಯಗಳನ್ನು ಬೆಳೆಸಿದ್ದೇವೆ. ಅದು ಎಲ್ಲರೂ ತಮ್ಮ ಕೈತೋಟ ಇರ್ಬೋದು, ಕಿಚನ್ ಗಾರ್ಡನ್ ಅಂತೀವಲ್ಲ, ಆ ಥರದ ಒಂದು ಜಾಗದಲ್ಲಿ ಔಷಧಿ ಸಸ್ಯಗಳನ್ನು ಬೆಳೆಸ್ಕೊಂಡ್ರೆ ಶೋ ಪ್ಲಾಂಟ್ ಆಗಿನೂ ಅವರು ಬಳಸ್ಬೋದು. ಅದೇ ರೀತಿ ದಿನ ಬಳಕೆ ಔಷಧಿಯಾಗಿನೂ ಆಹಾರವಾಗಿ ನಾವು ಬಳಸ್ಬೋದು ಅಂತ ಹೇಳ್ಬೋದು ಸರ್. ಆಮೇಲೆ ಸಾಕಷ್ಟು ನಾವು ಗೊತ್ತಿದ್ದಂಗೆ ಈಗ ನಾವು ಮಾರ್ಕೆಟಲ್ಲಿ ಇರ್ತಕ್ಕಂಥ ಸೊಪ್ಪುಗಳನ್ನು ನಾವು ಮಾತ್ರ ನೋಡ್ತೀವಿ. ಕೊತ್ತಂಬರಿ, ಮೂಲಂಗಿ, ಸಬ್ಬಸಿಗೆ, ಈ ಥರ ಸಾಕಷ್ಟು ಸೊಪ್ಪುಗಳು ಇದಾವ. ನಾವು ಮರೆತು ಹೋದಂಥ ಸೊಪ್ಪುಗಳು ಸಾಕಷ್ಟು ಇದಾವ. ಅವು ಗೋಣಿ ಸೊಪ್ಪು ಇರ್ಬೋದು, ಆಮೇಲೆ ಉತ್ತರಾಣಿ ಸೊಪ್ಪು, ಆಮೇಲೆ ಕೋಲಾಣಿ ಸೊಪ್ಪು, ಆಮೇಲೆ ಹಾಕರ್ಕಿ, ಗೊರ್ಜಿ ಸೊಪ್ಪು ಅಂತ, ಆಮೇಲೆ ಹರವೆ ಸೊಪ್ಪು. ಇವುಗಳನ್ನು ನಾವು ಬಳಸೋದೇ ಇಲ್ಲ. ಯಾಕಂದ್ರೆ ಅದು ಹೆಚ್ಚು ಪೋಷಕಾಂಶ ಇದೆ ಅದರಲ್ಲಿ. ನಾವು ಇದು ಡೈಲಿ ಮಾರ್ಕೆಟಲ್ಲಿ ಬಳಸ್ತಕ್ಕಂಥ ಸೊಪ್ಪನ್ನು ಬಳಸಬಹುದು. ಅದರ ಜೊತೆಗೆ ಇವನು ಒಂದು ಸ್ವಲ್ಪ ಮರೆತು ಹೋದಂಥ ಸೊಪ್ಪುಗಳನ್ನು ನಾವು ಬಳಸಿದ್ರೆ ಹೆಚ್ಚು ಪೋಷಕಾಂಶ ಇದೆ ಅದರಲ್ಲಿ. ಈಗ ನುಗ್ಗೆ ಸೊಪ್ಪನ್ನು ಯಾರು ಹೆಚ್ಚು ಬಳಸ್ತಾ ಇಲ್ಲ. ನುಗ್ಗೆ ಸೊಪ್ಪು ನೋಡ್ರಿ, ಸೊಪ್ಪಿನ ರಾಜನ ಅಂತ ಹೇಳ್ಬೋದು ಅದಕ್ಕೆ. ಆ ಸೊಪ್ಪಿನಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳು ಒಂದು 5-6 ಸೊಪ್ಪು ನಾವು ತಿಂದ್ರೂ ಅಷ್ಟು ಪೋಷಕಾಂಶ ಸಿಗಲ್ಲ. ಅದು ಒಂದೇ ಸೊಪ್ಪು.
ಸಹಜ ಸಮೃದ್ಧ ಸಂಸ್ಥೆಯಿಂದ ಕಳೆದ ವರ್ಷದಿಂದ ಸೊಪ್ಪಿನ ಮೇಳ ಅಂತೇಳಿ ಆಯೋಜನೆ ಮಾಡ್ತೀವಿ. ಅಂದರೆ ಸೊಪ್ಪು ಅನ್ನೋ ಅಂಥದ್ದು ಅತೀ ಬಡವರು ಅಂದರೆ ತುಂಬ ಕಡು ಬಡವರಿಂದ ಹಿಡಿದು ಶ್ರೀಮಂತರ ಮನೆಯ ಅಡುಗೆ ಮನೆಗೂ ಸಹ ಅತಿ ಹೆಚ್ಚು ಪೌಷ್ಟಿಕಾಂಶ ಹೊಂದಿರೋ ಅಂಥ ವೈವಿಧ್ಯಮಯವಾದ ಸೊಪ್ಪು ಇದು. ಅಂಥ ಸೊಪ್ಪನ್ನು ನಿರ್ಲಕ್ಷ್ಯಕ್ಕೊಳಗಾಗ್ತಾ ಇದೆ. ಇದು ಕೆಲವೇ ಕೆಲವು ಸೊಪ್ಪುಗಳು ಮಾತ್ರ ಮುನ್ನೆಲೆ ಬರ್ತಾ ಇದೆ. ಆಮೇಲೆ ಯಾವುದೋ ಬೇರೆ ದೇಶದ ಸೊಪ್ಪು, ಬೇರೆ ಬೇರೆ ಥರದಂಥ ಉಪಯೋಗ ಬರದಂಥ ಸೊಪ್ಪು ಉಪಯೋಗ ಬರ್ತಾ ಇದೆ. ಹಾಗಾಗಿ ಸೊಪ್ಪಿನ ಬಗ್ಗೆ ನಾವು ಇದರ ಇತಿಹಾಸಕ್ಕೆ ಕೆದಕ್ತಾ ಹೋದಾಗ ಪ್ರತಿಯೊಬ್ಬರು ಪ್ರತಿ ವಾರದಲ್ಲಿ 3 ದಿನ ಸೊಪ್ಪನ್ನೇ ಬಳಸ್ತಾರೆ. ಬರೀ ಸೊಪ್ಪನ್ನ ಅಡುಗೆಗಳನ್ನೇ ಬಳಸ್ತಾರೆ. ಒಂದಲ್ಲ ಒಂದು ವಿಧವಾಗಿ ಸೊಪ್ಪು ಬಳಕೆ ಆಗುತ್ತೆ. ಹಾಗಾಗಿ ಸೊಪ್ಪಿನ ಪೌಷ್ಟಿಕಾಂಶ, ಸೊಪ್ಪಿನ ಅಡುಗೆ ವೈವಿಧ್ಯ, ಸೊಪ್ಪಿನಲ್ಲಿರೋಂಥ ಗುಣಗಳು, ಸೊಪ್ಪನ್ನ ದೊಡ್ಡ ಪ್ರಮಾಣದಲ್ಲಿ ಬಳಕೆ ಆಗಬೇಕು. ಇದು ಮುಖ್ಯವಾಗಿ ಹಳ್ಳಿ ಮಟ್ಟದಿಂದ ನಗರ ಮಟ್ಟಕ್ಕೆ, ನಗರ ಗ್ರಾಹಕರಿಗೆ ಯೂಸ್ ಆಗಬೇಕಿದು. ನಗರ ಮಟ್ಟಕ್ಕೆ ಯೂಸ್ ಆದರೆ ರೈತರು ಬೆಳೆದಿದ್ದಕ್ಕೆ ಉಪಯೋಗ ಆಗುತ್ತೆ, ನಗರವಾಸಿಗಳಿಗೆ ಅವ್ರು ತಿನ್ನೋದಕ್ಕೆ ಯೂಸ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಮೇಳ ಮಾಡ್ತೀವಿ. ಕಳೆದ ವರ್ಷ ಧಾರವಾಡ, ಹುಬ್ಳಿ, ಮೈಸೂರು ಮಾಡಿದ್ದು. ಈ ವರ್ಷ ಮೈಸೂರು ಮತ್ತು HAVERI ಯಲ್ಲೇ ಮಾಡಬೇಕು. ಇದು ಮಧ್ಯಭಾಗ ಕರ್ನಾಟಕದ ಅಂತ HAVERI ಯಲ್ಲಿ ಮಾಡ್ತಾ ಇದ್ವಿ. ಈ ಮೇಳದಲ್ಲಿ ಒಂದು 120 ಜಾತಿಯ ವೈವಿಧ್ಯಮಯವಾದಂಥ ಸೊಪ್ಪುಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. 50 ಜಾತಿ ಸೊಪ್ಪುಗಳನ್ನ ಮಾರಾಟ ಮಾಡೋಕೆ ಇಟ್ಟಿದ್ದೀವಿ. ಅಂದರೆ ಜಾಸ್ತಿ ಪ್ರಚಲಿತವಾಗಿರೋ ಅಂಥ ಸೊಪ್ಪುಗಳನ್ನೆಲ್ಲ ಮಾರಾಟ ಮಾಡೋಕೆ ಇಟ್ಟಿದ್ದೀವಿ. ಇದ್ರ ಜೊತೆಗೆ ಕರ್ನಾಟಕದ ಮೈಸೂರು, ಬೆಂಗಳೂರು, ರಾಮನಗರ, HAVERI, ಧಾರವಾಡ, ಬಳ್ಳಾರಿ, ಚಿತ್ರದುರ್ಗ, ಈ ತುಮಕೂರು ಈ ಭಾಗಗಳ ರೈತರು ಬಂದು ನೇರವಾಗಿ ಸೊಪ್ಪುಗಳನ್ನ ಮತ್ತು ಸೊಪ್ಪಿನ ಮೌಲ್ಯವರ್ಧಿತ ಉತ್ಪನ್ನಗಳನ್ನ, ಸೊಪ್ಪಿನಿಂದ ಏನೆಲ್ಲ ಅಡುಗೆಗಳು ಮಾಡ್ಬೋದು, ಬಸಳೆ ಸೊಪ್ಪಿನ ಬಜ್ಜಿ, ಬಸಳೆ ಸೊಪ್ಪಿನ ಬೋಂಡ, ಹೋಳಿಗೆ ಇಂಥದ್ದು ಕಾಯಿ ಹೋಳಿಗೆಗೆ ಮಿಕ್ಸ್ ಮಾಡಿ ಮಾಡೋ ಅಂಥ ಸೊಪ್ಪನ್ನು ಮಿಕ್ಸ್ ಮಾಡಿ ಮಾಡೋ ಅಂಥ ಕಾಯಿ ಹೋಳಿಗೆ ಇರ್ಬೋದು, ಸೊಪ್ಪಿನ ಸಾಂಬಾರು, ಸೊಪ್ಪಿನ ರೊಟ್ಟಿ, ಈ ಥರದ್ದೆಲ್ಲದನ್ನೂ ಸಹ ರೆಡಿಯಾಗಿ ಅದನ್ನು ಟೇಸ್ಟ್ ಮಾಡೋಕ್ಕೂ ಸಹ ಕೊಡ್ತಾ ಇದ್ದಾರೆ. ಹಾಗಾಗಿ ಒಟ್ಟಾರೆಯಾಗಿ 2 ದಿನಗಳ ಕಾಲ ಈ HAVERI ಯಲ್ಲಿ ನಾವು ಮೇಳವನ್ನು ಆಯೋಜನೆ ಮಾಡಿದ್ವಿ. ಇದರ ಸದುಪಯೋಗನ ಗ್ರಾಹಕರು ಅತಿ ಹೆಚ್ಚಾಗಿ ಪಡ್ಕೋಬೇಕು ಅಂತೇಳಿ ಸಹಜ ಸಮೃದ್ಧ ಪರವಾಗಿ ನಾನು ವಿನಂತಿ ಮಾಡ್ತೀನಿ.
ಹಾಂ, ನಾವು ಈಗ ಸಹಜ ಸಮೃದ್ಧ ಸಂಘದಾಗ 8 ವರ್ಷ ಆತ್ರಿ ಸೇರಿಕೊಂಡು. ಆದ್ರೆ ನಮಗೆ ತೋಟದಾಗ ಬೆಳ್ಸಾಕ ಇವನ್ನೆಲ್ಲ ನಮ್ಮ ಈ ಸಹಜ ಸಮೃದ್ಧ ಸಂಘನವರು ಎಲ್ಲ ಅನುಕೂಲ ಮಾಡಿಕೊಟ್ರು. ಎಲ್ಲ ತಂದು ಬೀಜನ ತಂದು ಕೊಟ್ಟರು. ಮತ್ತು ನಮ್ಗೆ ಆರ್ಗಾನಿಕವಾಗಿ ನಾವು ಬೆಳೆದೇವೆ ಎಲ್ಲನೂ. ನಾವು ಕೆಮಿಕಲ್ ಯಾವ ಕೆಮಿಕಲ್ ಮುಟ್ಸಂಗಿಲ್ಲ, ರಾಸಾಯನಿಕ ಗೊಬ್ಬರ ಹಾಕಂಗಿಲ್ಲ. ಬರೀ ನಾವು ತಿಪ್ಪಿ ಗೊಬ್ಬರ ಮತ್ತು ಜೀವಾಮೃತ ತಯಾರು ಮಾಡಿ ಜೀವಾಮೃತ ಉಪಯೋಗ ಮಾಡ್ತೀವಿ ಮತ್ತು ಘನ ಜೀವಾಮೃತ ಉಪಯೋಗ ಮಾಡ್ತೀವಿ ಏನ್ರಿ. ಇನ್ನೆಲ್ಲ ಇದ್ರ ಮೇಲೆ ನಾವು ಈ ನಮ್ಮ ತೋಟದಾಗ ಮಾವಿನ ಗಿಡ ಬೆಳೆಸೀವಿ, ತೆಂಗಿನ ಗಿಡ ಮತ್ತು ಕರಿಬೇವು, ಪೇರಲೆ ಗಿಡ, ಚಿಕ್ಕು, ಇವು ದೊಡ್ಲಿ ಗಿಡ ಅದ.